ಹೆಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಆರೋಗ್ಯಕರ ಮತ್ತು ರುಚಿಯಾದ ರಾಗಿ ಲಾಡು ಮಾಡ್ತಾಯಿದ್ದೀನಿ. ಇದು ಮಾಡೋದಕ್ಕೆ ಕೂಡ ತುಂಬ ಸುಲಭ ಮತ್ತು ತುಂಬ ಸರಳ ಕೂಡ. ನಾನಿಲ್ಲಿ 2 ಕಪ್ ರಾಗಿ ಹಿಟ್ಟು ಹುರಿತಾ ಇದ್ದೀನಿ. ರಾಗಿ ಹಿಟ್ಟು ಸ್ವಲ್ಪ ಬಣ್ಣ ಬದಲಾಗಿ ಗಮ್ಮೆಂದು ಸುವಾಸನೆ ಬರೋವರೆಗೂ ಹುರಿಬೇಕು. ಸುಮಾರು 10ರಿಂದ 15 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಹುರಿಬೇಕಾಗತ್ತೆ. ರಾಗಿ ಹಿಟ್ಟನ್ನು ಕಂಟಿನ್ಯೂಯಸ್ ಆಗಿ ಮಿಕ್ಸ್ ಮಾಡ್ತಾ ಸೀದು ಹೋಗದೆ ಇರೋ ಥರ ಹುರಿಬೇಕು. ಇವಾಗ ನಾನಿಲ್ಲಿ 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ರಾಗಿ ಹಿಟ್ಟನ್ನು ಹುರಿತಾ ಇದ್ದೀನಿ. ರಾಗಿಯಲ್ಲಿ ಹೈ ಪ್ರೋಟೀನ್ ಮತ್ತು ಕ್ಯಾಲ್ಸಿಯಂ ಇರೋದ್ರಿಂದ ನ್ಯಾಚುರಲ್ ಆಗಿ ವೆಯ್ಟ್ ಲಾಸ್ ಮಾಡೋಕ್ಕೂ ಕೂಡ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇವಾಗ ರಾಗಿ ಹಿಟ್ಟು ಲೈಟಾಗಿ ಕಲರ್ ಚೇಂಜ್ ಆಗಿ ಫ್ಲೇವರ್ ಕೂಡ ಬರ್ತಾ ಇದೆ. ಈ ರೀತಿ ರಾಗಿ ಹಿಟ್ಟನ್ನು 10ರಿಂದ 15 ನಿಮಿಷ ಹುರ್ಕೋಬೇಕು. ಇವಾಗ ರಾಗಿ ಹಿಟ್ಟು ಪರ್ಫೆಕ್ಟಾಗಿ ಫ್ರೈ ಆಗಿದೆ. ಸಿಹಿ ತಿಂಡಿಗಳನ್ನು ಇಷ್ಟಪಡುವವರು ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಆರೋಗ್ಯಕರ ರಾಗಿ ಲಾಡುನ ಮಾಡಿಕೊಂಡು ಪ್ರತಿನಿತ್ಯ ಸೇವಿಸ್ಬೋದು. ಇದಾದಮೇಲೆ 2 ಕಪ್ ಡ್ರೈ ಕೋಕೋನಟ್ ಪೌಡ್ರ್ ಹಾಕಿ ಸ್ವಲ್ಪ ಹುರಿಬೇಕು. ನಾನಿಲ್ಲಿ ಡೆಸಿಕೇಟೆಡ್ ಕೋಕೋನಟ್ ಪೌಡ್ರ್ ತಗೊಂಡಿದ್ದೀನಿ. ಇದನ್ನು ಒಂದೆರಡು ನಿಮಿಷ ಹುರಿದ್ರೆ ಸಾಕು. ಹುರಿದಿರೋ ರಾಗಿ ಹಿಟ್ಟು ಮತ್ತು ಒಣ ಕೊಬ್ಬರಿ ಎರಡನ್ನೂ ಒಂದೇ ಬೌಲ್ಗೆ ಸೇರಿಸಿ ನಂತರ 2 ಕಪ್ ಬೆಲ್ಲ ಮತ್ತು 3/4 ಕಪ್ ನೀರು ಹಾಕಿ 2 ನಿಮಿಷ ಕುದಿಸಬೇಕು. ಅಂಟು ಪಾಕ ಬರೋ ಹಾಗೆ ಕುದಿಸೋ ಹಾಗಿಲ್ಲ, 2 ನಿಮಿಷ ಕುದಿಸಿದರೆ ಸಾಕು. ಇವಾಗ 2 ನಿಮಿಷ ಕುದಿಸಿರುವಂಥ ಬೆಲ್ಲದ ಪಾಕವನ್ನು ಒಂದು ಪಾತ್ರೆಗೆ ಶೋಧಿಸಿಕೊಳ್ಳಿ. ಇವಾಗ ಹುರಿದಿರುವಂಥ ರಾಗಿ ಹಿಟ್ಟು ಮತ್ತು ಒಣ ಕೊಬ್ಬರಿ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಒಂದು 1/4 ಸ್ಪೂನಷ್ಟು ಚಕ್ಕೆ ಪುಡಿ ಹಾಕಿ ಟೇಸ್ಟ್ಗೆ ಚೆನ್ನಾಗಿರುತ್ತೆ. ನೀವು ಚಕ್ಕೆ ಪುಡಿ ಹಾಕೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ರಾಗಿ ಹಿಟ್ಟು ಮತ್ತು ಕೋಕೋನಟ್ ಪೌಡ್ರ್ ಎರಡೂ ಚೆನ್ನಾಗಿ ಮಿಕ್ಸ್ ಆದ ನಂತರ ಬಿಸಿ ಇರುವ ಬೆಲ್ಲದ ಪಾಕನ ಸ್ವಲ್ಪ ಸ್ವಲ್ಪ ಸೇರಿಸಿಕೊಂಡು ಮಿಕ್ಸ್ ಮಾಡಿ ಒಂದು ಹದವಾದ ರಾಗಿ ಲಾಡು ಮಾಡ್ಕೊಳ್ಳಿ. ಈ ರಾಗಿ ಲಾಡು ಬಿಸಿ ಇರುವಾಗ ಸ್ವಲ್ಪ ಮೆತ್ತಗಿರುತ್ತೆ, ಬಿಸಿ ಆರಿದಾದಮೇಲೆ ಗಟ್ಟಿಯಾಗುತ್ತೆ. ಈ ರಾಗಿಯಿಂದ ಮಾಡಿರುವಂಥ ಪದಾರ್ಥ ಅಥವಾ ರಾಗಿ ಲಾಡು ದಿನನಿತ್ಯ ಸೇವಿಸೋದ್ರಿಂದ ಚರ್ಮದ ಕಾಂತಿ ಮತ್ತು ಹೇರ್ ಗ್ರೋತಲ್ಲಿ ಒಳ್ಳೆ ಬದಲಾವಣೆ ಕಾಣಬಹುದು. ಕೊನೆಗೆ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ನಿಂದ ಲಾಡುಗೆ ಗಾರ್ನಿಷ್ ಮಾಡಿದರೆ ರಾಗಿ ಲಾಡು ರೆಡಿ. ಈ ರೀತಿಯಾದ ಆರೋಗ್ಯಕರ ರಾಗಿ ಲಾಡುನ ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ಒಂದು ಸರಿ ಮಾಡಿ ನೋಡಿ.